ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ most important and trending topic Sunita Williams. Sunita Williams ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪ್ರಶ್ನೋತ್ತರದ ಮೂಲಕ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಸುನೀತಾ ವಿಲಿಯಮ್ಸ್ ಜನ್ಮ ದಿನಾಂಕ ಯಾವುದು? ಸರಿಯಾದ ಉತ್ತರ 19 ಸೆಪ್ಟೆಂಬರ್ 1965. ಸುನೀತಾ ವಿಲಿಯಮ್ಸ್ ಅವರು 19 ಸೆಪ್ಟೆಂಬರ್ 1965ರಲ್ಲಿ ಜನಿಸ್ತಾರೆ. ಇವರ ತಂದೆಯ ಹೆಸರು ನೋಟ್ ಮಾಡ್ಕೊಳ್ಳಿ, ಇವರ ತಂದೆಯ ಹೆಸರು ದೀಪಕ್ ಪಾಂಡ್ಯ. ತಾಯಿ ಹೆಸರು ಬೋನಿ ಪಾಂಡ್ಯ. ಹಾಗೆಯೇ ಇವರ ಗಂಡನ ಹೆಸರು ಮೈಕಲ್ ಜೆ ವಿಲಿಯಮ್ಸ್. ಇವರು ಜನಿಸಿದ್ದು ಯೂಕ್ಲಿಡ್, ಓಹಿಯೋ, USನ. ಜನ್ಮ ಎಲ್ಲಾಯ್ತು ಕೇಳಿದ್ರೆ ಯೂಕ್ಲಿಡ್ನಲ್ಲಿ. ಎಲ್ಲಿದೆ ಇದು? ಓಹಿಯೋದ ಸಮೀಪ, ಅಮೇರಿಕದ USನ ಓಹಿಯೋದ ಸಮೀಪ ಇದೆ. ಈ ಎಲ್ಲ ಅಂಶಗಳು ನೆನಪಿರಲಿ. ಸುನೀತಾ ವಿಲಿಯಮ್ಸ್ ಅವರ ಜನ್ಮ ದಿನಾಂಕ 19 ಸೆಪ್ಟೆಂಬರ್ 1965. ತಂದೆ ದೀಪಕ್ ಪಾಂಡ್ಯ, ತಾಯಿ ಬೋನಿ ಪಾಂಡ್ಯ, ಗಂಡ ಮೈಕಲ್ ಜೆ ವಿಲಿಯಮ್ಸ್. ಜನನ ಯೂಕ್ಲಿಡ್ನ ಓಹಿಯೋನಲ್ಲಾಯಿತು, ಅಮೆರಿಕದಲ್ಲಿ. ಸುನೀತಾ ವಿಲಿಯಮ್ಸ್ ಅವರು ಯಾವ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾರೆ, ಕೆಲಸ ನಿರ್ವಹಿಸ್ತಾರೆ? ಸರಿಯಾದ ಉತ್ತರ ನಾಸಾ. ಅಮೆರಿಕದ ಸ್ಪೇಸ್ ಏಜೆನ್ಸಿ ನಾಸಾದಲ್ಲಿ ಇವರು ಕೆಲಸ ನಿರ್ವಹಿಸ್ತಾರೆ. ನಾಸಾದ ಬಗ್ಗೆ ಪ್ರಮುಖ ಅಂಶಗಳನ್ನು ಹೇಳೋದಾದ್ರೆ, ನಾಸಾ ಅಂದ್ರೆ National Aeronautics and Space Administration, National Aeronautics and Space Administration. NASA ಪ್ರಾರಂಭ ಆಗಿದ್ದು ಯಾವಾಗ, ನಾಸಾ ಶುರುವಾಗಿದ್ದು ಯಾವಾಗ ಕೇಳಿದ್ರೆ, ನಾಸಾ ಸ್ಥಾಪನೆ ಆಗಿದ್ದು 29 ಜುಲೈ 1958. ನಾಸಾದ ಪ್ರಸ್ತುತ ಅಡ್ಮಿನಿಸ್ಟ್ರೇಟರ್, ನಾಸಾದ ಮುಖ್ಯಸ್ಥರನ್ನ ಅಡ್ಮಿನಿಸ್ಟ್ರೇಟರ್ ಅಂತ ಕರಿತೀವಿ. ಅಡ್ಮಿನಿಸ್ಟ್ರೇಟರ್ ಪ್ರಸ್ತುತ ಯಾರು ಕೇಳಿದ್ರೆ ಜೆನೆಟ್ ಪೆಟ್ರೋ.
Janet Petro. So ನಾಸಾದ ಕೇಂದ್ರ ಕಚೇರಿ ಎಲ್ಲಿದೆ ಹಾಗಾದ್ರೆ? ನಾಸಾದ ಹೆಡ್ ಕ್ವಾರ್ಟರ್ ಎಲ್ಲಿದೆ? ನಾಸಾದ ಹೆಡ್ ಕ್ವಾರ್ಟರ್ ಎಲ್ಲಿದೆ ನೋಡಿದ್ರೆ, ನಾಸಾದ ಹೆಡ್ ಕ್ವಾರ್ಟರ್ ಅದು ವಾಷಿಂಗ್ಟನ್ DC ಯಲ್ಲಿ, ವಾಷಿಂಗ್ಟನ್ DC ಯಲ್ಲಿ ಇರೋದು. ನಾಸಾದ ಮೋಟೋ ವೆರಿ ವೆರಿ ಇಂಪಾರ್ಟೆಂಟ್. ನಾಸಾದ ಧ್ಯೇಯ ವಾಕ್ಯ ಅಥವಾ ಮೋಟೋ ಏನು ಅಂತ ನೋಡಿದ್ರೆ, for the benefit of all, for the benefit of all, it is motto of NASA. ನೋಡಿ, ತುಂಬ ಇಂಪಾರ್ಟೆಂಟ್ ಅಂಶಗಳಿದೆ, ನೋಟ್ ಮಾಡ್ಕೊಳ್ಳಿ. ಸುನೀತಾ ವಿಲಿಯಮ್ಸ್ ಅವರು ನಾಸಾದಲ್ಲಿ ಕೆಲಸ ನಿರ್ವಹಿಸ್ತಾರೆ. ನಾಸಾ ಅಂದರೆ National Aeronautics and Space Administration. ಪ್ರಾರಂಭ ಆಗಿದ್ದು 29 ಜುಲೈ 1958. ಇದರ ಪ್ರಸ್ತುತ ಅಡ್ಮಿನಿಸ್ಟ್ರೇಟರ್ ಜೆನೆಟ್ ಪೆಟ್ರೋ. ಇದರ ಕೇಂದ್ರ ಕಚೇರಿ ವಾಷಿಂಗ್ಟನ್ DC ಯಲ್ಲಿದೆ ಮತ್ತು ಇದರ ಮೋಟೋ ಧ್ಯೇಯವಾಕ್ಯ for the benefit of all. Sunita Williams ಯಾವ ದೇಶದ ಗಗನಯಾತ್ರಿ? ಈಗ ನಮಗೆ ಡೌಟ್ ಶುರು ಆಗುತ್ತೆ, ಭಾರತನ ಅಮೇರಿಕಾನ? ಆ್ಯಕ್ಚುಲಿ ಅಮೇರಿಕಾ ದೇಶದ ಗಗನಯಾತ್ರಿ. ಇವರ ಸಿಟಿಸನ್ಶಿಪ್ ಇರೋದು, ಇವರ ನಾಗರಿಕತ್ವ ಇರೋದು, ಸಿಟಿಸನ್ಶಿಪ್ ಇರೋದು ಅಮೇರಿಕಾದಲ್ಲಿ. ಇವರ ತಂದೆ ಭಾರತೀಯ ಮೂಲದವರು. ಮತ್ತೆ ಅದರ ಬಗ್ಗೆ ನೋಡೋಣ. 9 ತಿಂಗಳು ಬಾಹ್ಯಾಕಾಶದಲ್ಲಿ ಉಳಿದ ಬಳಿಕ ಯಾವ ಮಿಷನ್ ಮೂಲಕ ಸುನೀತಾ ವಿಲಿಯಮ್ಸ್ ಭೂಮಿಗೆ ತಲುಪಿದ್ರು? Very very important. ಯಾಕೆ ಇದು ಸುನೀತಾ ವಿಲಿಯಮ್ಸ್ ಹೆಸರು ಟ್ರೆಂಡಿಂಗ್ ಅಲ್ಲಿ ಇದೆ ಕೇಳಿದ್ರೆ, ಮೊನ್ನೆ ಮಾರ್ಚ್ 18ರಂದು ಅವರು ಯಶಸ್ವಿಯಾಗಿ 9 ತಿಂಗಳ ಬಾಹ್ಯಾಕಾಶ ಯಾನದ ಬಳಿಕ, ಅನಿರೀಕ್ಷಿತ ಬಾಹ್ಯಾಕಾಶದ ಯಾನದ ಬಳಿಕ, ಯಾಕಂದ್ರೆ ಕೇವಲ 8 ದಿನದ ಒಂದು ಪ್ರಯಾಣಕ್ಕೆ ಹೋದವರು 9 ತಿಂಗಳ ಕಾಲ ಒಂದು ಇರಬೇಕಾಗತ್ತೆ. ಸೊ ಆ ಒಂದು ಸಾಹಸದ ಹರಸಾಹಸದ ಬಳಿಕ ಭಾರತಕ್ಕೆ, ವಿಶ್ವಕ್ಕೆ, ಭೂಮಿಗೆ 9 ತಿಂಗಳ ನಂತರ ಬಂದರು. ಹಾಗಾಗಿ ಸುದ್ದಿಯಲ್ಲಿದ್ದಾರೆ. ಸೊ ಈ ಒಂದು ಬಾಹ್ಯಾಕಾಶದಲ್ಲಿ 9 ತಿಂಗಳು ಉಳಿದ ಬಳಿಕ ಯಾವ ಮಿಷನ್ ಮೂಲಕ ಸುನೀತಾ ವಿಲಿಯಮ್ಸ್ ಭೂಮಿಗೆ ಮರಳಿದ್ರು, ತಲುಪಿದ್ರು ಅಂತೇಳಿ ಸರಿಯಾದ ಉತ್ತರ option D, SpaceX Crew 10 mission. SpaceX Crew 10 mission. ಈ ಸ್ಪೇಸ್ ಎಕ್ಸ್ ಇದೆಯಲ್ಲ, ನೋಟ್ ಮಾಡ್ಕೊಳ್ಳಿ, ಸ್ಪೇಸ್ ಎಕ್ಸ್ ಇದು ಎಲಾನ್ ಮಸ್ಕ್ ಅವರ ಕಂಪನಿ, ಎಲಾನ್ ಮಸ್ಕ್ ಅವರ ಒಂದು ಬಾಹ್ಯಾಕಾಶ ಕಂಪನಿಯಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. Then what is Crew 10 ಅಂದ್ರೆ ಏನು? ಕ್ರೂ 10 ಅಂದ್ರೆ ಏನು? ಸ್ಪೇಸ್ ಎಕ್ಸ್ ಕ್ರೂ 10 ಅಂತೀವಲ್ಲ, ಕ್ರೂ 10 ಅಂದ್ರೆ 10th exchange mission of crew members ಅಂತೇಳಿ. 10th exchange mission of crew member. So ಈ ಸ್ಪೇಸ್ ಎಕ್ಸ್ನ ಈ ಒಂದು ಸ್ಪೇಸ್ ಕ್ರಾಫ್ಟ್ ಇದೆಯಲ್ಲ, ಯಾವ ಒಂದು ರಾಕೆಟ್ ಮೂಲಕ ಲಾಂಚ್ ಆಯಿತು ಅಂತ ಕೇಳಿದ್ರೆ ನೋಟ್ ಮಾಡ್ಕೊಳ್ಳಿ, ಫಾಲ್ಕನ್ 9 ಎನ್ನುವಂಥ ರಾಕೆಟ್. ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ.
Sunita Williams ಮೊದಲ ಬಾರಿಗೆ ಗಗನಯಾನ ಮಾಡಿದ ಮಿಷನ್ ಯಾವುದು? ಸರಿಯಾದ ಉತ್ತರ STS-116, STS-116. Actually ಇದು ಡಿಸೆಂಬರ್ 9, 2006ರಲ್ಲಿ ಲಾಂಚ್ ಆಗುತ್ತೆ. ಡಿಸೆಂಬರ್ 9, 2006ರಲ್ಲಿ ಲಾಂಚ್ ಆಯಿತು. ಇದು ಸ್ಪೇಸ್ ಶಟಲ್ ಡಿಸ್ಕವರಿ ಆಗಿತ್ತು. ಇದು ಸ್ಪೇಸ್ ಶಟಲ್ ಡಿಸ್ಕವರಿ ಆಗಿತ್ತು. ಸುನೀತಾ ವಿಲಿಯಮ್ಸ್ ಯಾವ ವರ್ಷದಲ್ಲಿ ಮೊದಲ ಬಾರಿಗೆ ಗಗನಯಾನ ಮಾಡಿದ್ರು? ಆಗಲೇ ಹೇಳಿದಾಗೆ 2006ರಲ್ಲಿ. 2006ರಲ್ಲಿ ಸುನೀತಾ ವಿಲಿಯಮ್ಸ್ ಅವರು ಡಿಸೆಂಬರ್ 9, 2006ರಲ್ಲಿ ಲಾಂಚ್ ಆದಂತಹ STS-116 ಮೂಲಕ ಮೊದಲ ಬಾರಿಗೆ ಬಾಹ್ಯಾಕಾಶ ಪ್ರಯಾಣ ಮಾಡ್ತಾರೆ. ಈ ಕೆಳಗಿನ ಯಾವ ಭಾರತೀಯ ಮೂಲದ ಮಹಿಳೆ ಎರಡನೇ ಮಹಿಳೆ ಗಗನಯಾತ್ರೆ ಕೈಗೊಂಡ್ರು? ಎರಡನೇ ಮಹಿಳೆ ಅಂತ ಕೇಳಿದರೆ ಸರಿಯಾದ ಉತ್ತರ Sunita Williams. Option D is the right answer. Actually ಮೊದಲ ಮಹಿಳೆ ಯಾರು ಕೇಳಿದ್ರೆ ಕಲ್ಪನಾ ಚಾವ್ಲಾ. ಮೊದಲ ಮಹಿಳೆ ಕಲ್ಪನಾ ಚಾವ್ಲಾ. ಇವರು 1997ರಲ್ಲಿ ಶಟಲ್ ಕೊಲಂಬಿಯಾದ ಮೂಲಕ ಬಾಹ್ಯಾಕಾಶಯಾನವನ್ನು ಮಾಡಿದರು. ಆ ಮೂಲಕ ಬಾಹ್ಯಾಕಾಶಯಾನ ಕೈಗೊಂಡಂತ ಭಾರತೀಯ ಮೂಲದ ಮೊದಲ ಮಹಿಳೆಯವರಾಗ್ತಾರೆ. ಇನ್ನು ಎರಡನೇ ಮಹಿಳೆ ಸುನೀತಾ ವಿಲಿಯಮ್ಸ್. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ಥರ್ಡ್ ವುಮೆನ್, ಭಾರತೀಯ ಮೂಲದ ಮೂರನೇ ಮಹಿಳೆ ಯಾರು ಅಂತರಿಕ್ಷಯಾನ ಕೈಗೊಂಡವರು ಅಂತ ಕೇಳಿದ್ರೆ ಸರಿಯಾದ ಉತ್ತರ Shirisha Bandla. Shirisha Bandla very very important, note ಮಾಡ್ಕೊಳ್ಳಿ. ಸುನೀತಾ ವಿಲಿಯಮ್ಸ್ ಒಟ್ಟಾರೆ ಎಷ್ಟು ಸಾರಿ ಬಾಹ್ಯಾಕಾಶಕ್ಕೆ ಹೋಗಿ ಬರ್ತಾರೆ? ಸರಿಯಾದ ಉತ್ತರ 3. Option C is the right answer. ಯಾವ್ಯಾವಾಗ ಅಂತ ನೋಡ್ತಾ ಹೋದ್ರೆ 3 ಬಾರಿ ಹೋಗ್ತಾರೆ. ಫಸ್ಟ್ ಟೈಮ್ STS-116 ಎನ್ನುವಂಥ ಮಿಷನ್ ಮೂಲಕ 2006ರಲ್ಲಿ. Second one Soyuz TMA-05 mission ಮೂಲಕ 2012ರಲ್ಲಿ ಮತ್ತು ಮೂರನೇ ಸಾರಿ ಸ್ಟಾರ್ ಲೈನರ್ ನೌಕೆ ಮೂಲಕ 2024ರಲ್ಲಿ. ಒಟ್ಟು 3 ಬಾರಿ ಸುನೀತಾ ವಿಲಿಯಮ್ಸ್ ಬಾಹ್ಯಾಕಾಶಕ್ಕೆ ಹೋಗಿ ಬಂದರು. ಈ ಕೆಳಗಿನ ಯಾವ ದಾಖಲೆ ಸುನೀತಾ ವಿಲಿಯಮ್ಸ್ ಅವರ ಹೆಸರಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ, ಅತ್ಯಂತ ದೀರ್ಘಕಾಲ ಬಾಹ್ಯಾಕಾಶದಲ್ಲಿದ್ದ ಮಹಿಳೆ ಸುನೀತಾ ವಿಲಿಯಮ್ಸ್. ಈ ದಾಖಲೆ ಇವರ ಹೆಸರಲ್ಲಿದೆ. ಸೊ ನೋಡಿ, ಒಟ್ಟು 3 ಸಾರಿ ಹೋಗಿ ಬರ್ತಾರೆ ಮತ್ತು ಒಟ್ಟಾರೆ 608 ಗಂಟೆ ಬಾಹ್ಯಾಕಾಶದಲ್ಲಿ ಕಳೆಯೋದ್ರ ಮೂಲಕ ಬಾಹ್ಯಾಕಾಶದಲ್ಲಿ ಸುದೀರ್ಘ ಕಾಲ ಕಳೆದಂತಹ ಮೊದಲ ಮಹಿಳೆ ಅನ್ನುವಂತಹ ಖ್ಯಾತಿಗೆ, ದಾಖಲೆಗೆ ಪಾತ್ರರಾದರು. ಒಟ್ಟಾರೆ ನೋಡ್ತಾ ಹೋದ್ರೆ ಬೋತ್ ಮೇಲ್ ಅಂಡ್ ಫಿಮೇಲ್ ನೋಡ್ತಾ ಹೋದ್ರೆ, ಪುರುಷ ಮತ್ತು ಮಹಿಳಾ ಆಸ್ಟ್ರೋನಟ್ ಅನ್ನು ನೋಡ್ತಾ ಹೋದ್ರೆ ಇದು ಸೆಕೆಂಡ್ ರೆಕಾರ್ಡ್. ಅಂದ್ರೆ ಪುರುಷ ಒಬ್ಬರು ಬಿಟ್ಟರೆ ಇವರು ಎರಡನೇ ಸ್ಥಾನದಲ್ಲಿ ಇದ್ದಾರೆ. ಸುನೀತಾ ವಿಲಿಯಮ್ಸ್ ಅವರ ಜೊತೆಗೆ ಭೂಮಿಗೆ ತೆರಳಿದ ಮತ್ತೊಬ್ಬ ಆಸ್ಟ್ರೋನಟ್ ಯಾರು? ಆಕ್ಚುಲಿ 3 ಜನ ಬರ್ತಾರೆ. ಬಿಚ್ ವಿಲ್ಮೋರಾ, ಆಕ್ಚುಲಿ ಇವರು ಅವ್ರ ಜೊತೆಗೆ ಸಿಕ್ಕಾಕೊಂಡಿರ್ತಾರೆ. ಇನ್ನು ನಿಕ್ ಹೇಗ್ ಮತ್ತು ಅಲೆಕ್ಸಾಂಡರ್ ಗಾರ್ಬೋನ್ ಕೂಡ ಇವ್ರ ಜೊತೆಗೆ ವಾಪಸ್ಸಾದರು. So option D is the right answer.
ಈ ಕೆಳಗಿನ ಯಾವ ಮಿಷನ್ನಲ್ಲಿ ಸುನೀತಾ ವಿಲಿಯಮ್ಸ್ ISS ನ ಕಮಾಂಡರ್ ಆಗ್ತಾರೆ? ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಇದೆಯಲ್ಲ, ಇದರ ಕಮಾಂಡರ್ ಆಗಿ ಕಾರ್ಯನಿರ್ವಹಿಸುವಂಥ ಒಂದು ಜವಾಬ್ದಾರಿ ಸಿಕ್ತು ಕೇಳಿದ್ರೆ ಸರಿಯಾದ ಉತ್ತರ Expedition 33. Option C is the right answer. Actually Expedition 33 ಇದೆಯಲ್ಲ, ಇದು ಜುಲೈ 15, 2012ರಲ್ಲಿ ಲಾಂಚ್ ಆಗಿತ್ತೆ. ಇದರ ಸ್ಪೇಸ್ ಕ್ರಾಫ್ಟ್ ಹೆಸರು ಸೋಯಸ್ TMA. ಆಗಲೇ ಹೇಳಿದಾಗೆ ನಾವು ಸೋಯಸ್ TMA 05M. So ಈ ಒಂದು ಸ್ಪೇಸ್ ಕ್ರಾಫ್ಟ್ ಮೂಲಕ ಇವರು ಲಾಂಚ್ ಆಗ್ತಾರೆ. ಸೊ ಈ ಒಂದು ಎಕ್ಸ್ಪಿಡಿಷನ್ 33ಯಲ್ಲಿ ಸುನೀತಾ ವಿಲಿಯಮ್ಸ್ ISS ನ ಕಮಾಂಡರ್ ಆಗ್ತಾರೆ. ಸುನೀತಾ ವಿಲಿಯಮ್ಸ್ ಅವರು ಮಾಡಿದಂಥ ಒಟ್ಟು ಸ್ಪೇಸ್ ವಾಕ್ಗಳ ಸಂಖ್ಯೆಯನ್ನು, ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸ್ಪೇಸ್ ವಾಕು ಆಸ್ಟ್ರೋನಾಟ್ಗಳಿಗೆ ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯ ಆಗಿರುತ್ತೆ. ಸೊ ಸ್ಪೇಸ್ ವಾಕ್ ಎಷ್ಟು ಸಾರಿ ಮಾಡ್ತಾರೆ ಕೇಳಿದ್ರೆ 9 ಸಾರಿ ಸ್ಪೇಸ್ ವಾಕ್ ಮಾಡ್ತಾರೆ. ಏನಿದು ಸ್ಪೇಸ್ ವಾಕ್ ಅಂತ ಕೇಳಿದ್ರೆ extra vehicular activity. Extra vehicular activity ಏನಿದು ಎಕ್ಸ್ಟ್ರಾ ವೆಹಿಕ್ಯುಲರ್ ಆಕ್ಟಿವಿಟಿ ಅಂತ ಕೇಳಿದ್ರೆ, ಎಕ್ಸ್ಟ್ರಾ ವೆಹಿಕ್ಯುಲರ್ ಆಕ್ಟಿವಿಟಿ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಸ್ಪೇಸ್ನಿಂದ ಹೊರಗೆ ಹೋಗಿ ಸ್ಪೇಸ್ ಕ್ರಾಫ್ಟ್, ಆ ಸ್ಪೇಸ್ ಕ್ರಾಫ್ಟ್ ಇರುತ್ತಲ್ಲ ಅವ್ರದ್ದು, ಆ ಸ್ಪೇಸ್ ಕ್ರಾಫ್ಟ್ನಿಂದ ಹೊರಗೆ ಹೋಗಿ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಒಟ್ಟಾರೆ 9 ಸಾರಿ ಈ ಕೆಲಸವನ್ನು ಇವರು ಮಾಡಿದ್ದಾರೆ. ಸುನೀತಾ ವಿಲಿಯಮ್ಸ್ ಒಟ್ಟು ಎಷ್ಟು ಗಂಟೆಗಳ ಕಾಲ ಸ್ಪೇಸ್ ವಾಕ್ ಮಾಡಿದ್ರು ಹಾಗಾದ್ರೆ? ಸರಿಯಾದ ಉತ್ತರ 62 ಗಂಟೆ 6 ನಿಮಿಷ. Option is the right answer. Bharat ಸರ್ಕಾರ ಸುನೀತಾ ವಿಲಿಯಮ್ಸ್ ಅವರಿಗೆ ಯಾವ ವರ್ಷದಲ್ಲಿ ಪದ್ಮಭೂಷಣ ಪ್ರಶಸ್ತಿ ನೀಡಿತು? ಸರಿಯಾದ ಉತ್ತರ 2008ರಲ್ಲಿ. 2008ರಲ್ಲಿ ಭಾರತ ಸರ್ಕಾರ ಇವರಿಗೆ ಪದ್ಮಭೂಷಣ ಅವಾರ್ಡ್ ನೀಡುತ್ತೆ ಸೈನ್ಸ್ ಅಂಡ್ ಎಂಜಿನಿಯರಿಂಗ್ ವಿಭಾಗದಲ್ಲಿ. ಸೈನ್ಸ್ ಅಂಡ್ ಎಂಜಿನಿಯರಿಂಗ್ ವಿಭಾಗದಲ್ಲಿ ಇವರಿಗೆ ಭಾರತ ಸರ್ಕಾರ ಪದ್ಮಭೂಷಣ ಅವಾರ್ಡನ್ನು ನೀಡಿತು. ಸುನೀತಾ ವಿಲಿಯಮ್ಸ್ ತಮ್ಮ ಕೆರಿಯರ್ನಲ್ಲಿ ಎಷ್ಟು ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಕಳೆದರು? ಸರಿ ಉತ್ತರ 608. ಇಲ್ಲಿದು 608, 608 ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಕಳೆದರು. 2012ರಲ್ಲಿ ರಷ್ಯಾದಿಂದ ಆರ್ಡರ್ ಆಫ್ ಫ್ರೆಂಡ್ಶಿಪ್ ಎನ್ನುವಂಥ ಅವಾರ್ಡ್ ಪಡೆದವರು ಯಾರು? ಆರ್ಡರ್ ಆಫ್ ಫ್ರೆಂಡ್ಶಿಪ್ ಸರಿಯಾದ ಉತ್ತರ Sunita Williams. Option D is the right answer. Sunita Williams ಅವರಿಗೆ ಭಾರತ ಸರ್ಕಾರದ ಬೇರೆ ಬೇರೆ ರಾಜ್ಯದವರು ಕೂಡ ಅವಾರ್ಡನ್ನು ಕೊಟ್ಟಿದ್ದಾರೆ. ಗುಜರಾತ್ ಗೌರವ್ ಅವಾರ್ಡ್, ಗುಜರಾತ್ ಗೌರವ ಅವಾರ್ಡನ್ನು ಇವರಿಗೆ ಗುಜರಾತ್ ಸರ್ಕಾರ 2007ರಲ್ಲಿ ಕೊಡುತ್ತೆ. ಇವರು ಗುಜರಾತ್ ಮೂಲದವರು, ಇವ್ರ ತಂದೆ ಆ್ಯಕ್ಚುಲಿ, ಅದ್ರ ಬಗ್ಗೆ ಮತ್ತೆ ನೋಡೋಣ. ಇನ್ನು ಡಾಕ್ಟರ್ ಆಫ್ ಸೈನ್ಸ್ ಡಾಕ್ಟರ್ ಆಫ್ ಸೈನ್ಸ್ ಎನ್ನುವಂತಹ ಅವಾರ್ಡ್ 2008ರಲ್ಲಿ ಇವರಿಗೆ ಸಿಗುತ್ತೆ. ಅಂತರಿಕ್ಷದಲ್ಲಿ ಮ್ಯಾರಥಾನ್ ರೇಸ್ ಕಂಪ್ಲೀಟ್ ಮಾಡಿದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ Sunita Williams. Option D is the right answer. So ಇವರು ಬೋಸ್ಟನ್ ಮ್ಯಾರಥಾನ್ನಲ್ಲಿ ಭಾಗಿಯಾದರು. ಏನಿದು ಬೋಸ್ಟನ್ ಮ್ಯಾರಥಾನ್ ಅಂತ ಕೇಳಿದ್ರೆ, 16 ಏಪ್ರಿಲ್ 2007ರಲ್ಲಿ ನಡೆದಂತಹ ISSನಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ನಡೆದಂತಹ ಒಂದು ಸೈಂಟಿಫಿಕಲ್ ಒಂದು ರಿಸರ್ಚ್ ಮ್ಯಾರಥಾನ್ ಇದು ಬೋಸ್ಟನ್ ಮ್ಯಾರಥಾನ್. ಇದರಲ್ಲಿ ಸುನೀತಾ ವಿಲಿಯಮ್ಸ್ ಭಾಗಿಯಾಗಿದ್ದರು. ಇದುವರೆಗೂ ಈ ಒಂದು ಮ್ಯಾರಥಾನ್ ರೇಸ್ ಕಂಪ್ಲೀಟ್ ಮಾಡಿದ ಏಕೈಕ ಮಹಿಳೆ. ಪೆಗ್ಗಿ ವಿಟ್ಸನ್ ಅವರ 60 ಗಂಟೆ 21 ನಿಮಿಷ ಸ್ಪೇಸ್ ವಾಕ್ ರೆಕಾರ್ಡ್ ಅನ್ನು ಬ್ರೇಕ್ ಮಾಡಿದವರು ಯಾರು? ಸರಿಯಾದ ಉತ್ತರ option D Sunita Williams. So Sunita Williams ಅವರು 60 ಗಂಟೆ 12 ನಿಮಿಷ ವಾಕ್ ಮಾಡ್ತಾರೆ. ಇದು 12 ನಿಮಿಷ ಯಾರು? ಪೆಗ್ಗಿ ವಿಟ್ಸನ್ ಅವ್ರದ್ದು ಆಗಿರುತ್ತೆ. ಸೊ ಇವರು ಪೆಗ್ಗಿ ವಿಟ್ಸನ್ ಅವರ ಇದು ದಾಖಲೆಯನ್ನು ಬ್ರೇಕ್ ಮಾಡೋದ್ರ ಮೂಲಕ 60 ಗಂಟೆ 21 ನಿಮಿಷ ಸ್ಪೇಸಲ್ಲಿ ವಾಕ್ ಮಾಡ್ತಾರೆ. ಸುನೀತಾ ವಿಲಿಯಮ್ಸ್ ಅವರು ಯಾವ ವರ್ಷದಲ್ಲಿ ನಾಸಾಗೆ ಆಯ್ಕೆ ಆದರು? ಸರಿಯಾದ ಉತ್ತರ 1998. ಸುನೀತಾ ವಿಲಿಯಮ್ಸ್ ಅವರು ಭಾರತದ ಯಾವ ಮೂಲದವರು? ಇವರ ತಂದೆ ಇದಾರಲ್ಲ ದೀಪಕ್ ಪಾಂಡ್ಯ, ಇವರು ಭಾರತೀಯ ಮೂಲದವರು ದೀಪಕ್ ಪಾಂಡ್ಯ. ಹಾಗಾದ್ರೆ ಇವರ ಮೂಲ ಎಲ್ಲಿ ಕೇಳಿದ್ರೆ ಅಹಮದಾಬಾದ್, ಗುಜರಾತ್ ರಾಜ್ಯದವರು ಇವರು. ಸೊ ಗುಜರಾತ್ ರಾಜ್ಯದವರು. ಅಹಮದಾಬಾದ್, ಗುಜರಾತ್ನ ಅಹಮದಾಬಾದ್ ಸಮೀಪದಲ್ಲಿನ ಜುಲ್ಸಾನಾ ಎನ್ನುವಂಥ ಹಳ್ಳಿಯವರು, ಜುಲ್ಸಾನಾ ಎನ್ನುವಂಥ ಗ್ರಾಮದವರು ಇವರ ತಂದೆ. ಈ ಕೆಳಗಿನ ಯಾವ ಭಾರತೀಯ ಮೂಲದ ಅಂತರಿಕ್ಷಯಾನಿ ಅತಿ ಹೆಚ್ಚು ಕಾಲ ಅಂತರಿಕ್ಷದಲ್ಲಿ ಉಳಿದ ದಾಖಲೆ ನಿರ್ಮಿಸಿದ್ರು? ಸರಿಯಾದ ಉತ್ತರ Sunita Williams. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಅಂತರಿಕ್ಷಕ್ಕೆ ತಲುಪಿದ ಪ್ರಪಂಚದ ಮೊದಲ ಮಹಿಳಾ ಗಗನಯಾತ್ರಿ ಯಾರು? ಆಪ್ಷನ್ಸ್ ಈ ರೀತಿ ಇದೆ: Valentina Tereshkova, Sally Ride, Leo Hands, Sunita Williams. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.